ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರದ ಪ್ರಕಾರ ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach, logo designer. Shani ದೇವನನ್ನು ಮೆಚ್ಚಿಸಲು ಮತ್ತು ಶ್ರೀಮಂತರಾಗಲು ಪರಿಣಾಮಕಾರಿ ಮಾರ್ಗಗಳು. ಶನಿ ದೇವನನ್ನು ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ, ಇದು ಕರ್ಮದ ಸಂಕೇತವಾಗಿದೆ. ಅವನು ಪ್ರತಿಯೊಬ್ಬ ಮನುಷ್ಯನಿಗೆ ಅವರವರ ಕಾರ್ಯಗಳ ಪ್ರಕಾರ ಪ್ರತಿಫಲವನ್ನು ನೀಡುತ್ತಾನೆ ಮತ್ತು ಶಿಕ್ಷಿಸುತ್ತಾನೆ. ಪೂರ್ಣವಿರಾಮ. ಸಾಸಿವೆ ಅಥವಾ ಎಳ್ಳಿನ ಎಣ್ಣೆಯನ್ನು ಅರ್ಪಿಸುವುದರಿಂದ ಕಷ್ಟಗಳು ನಿವಾರಣೆಯಾಗುತ್ತವೆ. ಕಪ್ಪು ವಸ್ತುಗಳನ್ನು ದಾನ ಮಾಡುವುದರಿಂದ ಸಂತೋಷ ಮತ್ತು ಶಾಂತಿ ಸಿಗುತ್ತದೆ. ಶನಿವಾರದಂದು ಪೀಪಲ್ ಮರವನ್ನು ಪೂಜಿಸುವುದು ಸಂಪತ್ತು, ಖ್ಯಾತಿ ಮತ್ತು ಯಶಸ್ಸನ್ನು ತರುತ್ತದೆ. ಪ್ರತಿ ಶನಿವಾರ ಹನುಮಂತನನ್ನು ಆರಾಧಿಸಿ. ಶನಿವಾರವೂ ಹನುಮಂತನಿಗೆ ಸಂಬಂಧಿಸಿದೆ. ನೀವು ಹನುಮಾನ್ ಚಾಲೀಸ ಪಠಿಸಿದಾಗ ಶನಿ ದೇವನು ಸಂತೋಷಪಡುತ್ತಾನೆ. ಶನಿ ದೇವರನ್ನು ಮೆಚ್ಚಿಸಲು ಶನಿವಾರದಂದು ಕಾಗೆಗಳಿಗೆ ರೊಟ್ಟಿಯನ್ನು ಅರ್ಪಿಸಿ. ಈ ಕ್ರಿಯೆಯು ಶನಿದೇವನ ತ್ವರಿತ ಸಮಾಧಾನವನ್ನು ತರುತ್ತದೆ ಎಂದು ನಂಬಲಾಗಿದೆ. ಹೆಚ್ಚುವರಿಯಾಗಿ, ಈ ದಿನದಂದು ಕಪ್ಪು ನಾಯಿಗಳಿಗೆ ರೊಟ್ಟಿ ಅಥವಾ ಬಿಸ್ಕತ್ತುಗಳನ್ನು ತಿನ್ನಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ಶನಿವಾರದಂದು ದಾನ ಮಾಡುವುದು ಅಥವಾ ದಾನ ಮಾಡುವುದು ಪರಿಹಾರವಾಗಿ ಬಹಳ ಫಲಪ್ರದವಾಗಿದೆ. ಭಿಕ್ಷುಕರು ಮತ್ತು ಇತರ ಬಡವರು ಮತ್ತು ನಿರ್ಗತಿಕರಿಗೆ ಆಹಾರ ನೀಡಿ ಮತ್ತು ಅವರಿಗೆ ಕೆಲವು ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡಿ. ಸತತ 43 ದಿನಗಳ ಕಾಲ ಶನಿ ದೇವಸ್ಥಾನಕ್ಕೆ ಬರಿಗಾಲಿನಲ್ಲಿ ಹೋಗಿ. ಸಾಡೆ ಸತಿ ಹಂತದಲ್ಲಿ ಈ ಪರಿಹಾರವು ಅತ್ಯಂತ ಫಲಪ್ರದವೆಂದು ಅನೇಕ ಜನರು ಪರಿಗಣಿಸುತ್ತಾರೆ. ಶನಿ ದೇವನನ್ನು ಮೆಚ್ಚಿಸಲು ಮತ್ತು ಶನಿ ಸಾಡೆ ಸತಿಯ ಋಣಾತ್ಮಕ ಪ್ರಭಾವವನ್ನು ಶೂನ್ಯಗೊಳಿಸಲು ಶನಿ ಗ್ರಹ ಶಾಂತಿ ಪೂಜೆಯನ್ನು ಸಂಪೂರ್ಣ ಭಕ್ತಿಯಿಂದ ಮಾಡಿ. ದುಷ್ಟ ಕಣ್ಣುಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ನಿಮ್ಮ ಮನೆ ಮತ್ತು ಕಚೇರಿಯಲ್ಲಿ ಹವನವನ್ನು ನಡೆಸುವುದು ತುಂಬಾ ಫಲಪ್ರದವಾಗಿದೆ. ಈ ಅವಧಿಯಲ್ಲಿ ನಿಯಮಿತವಾಗಿ ವಿವಿಧ ಶನಿ ಮಂತ್ರಗಳನ್ನು ಪಠಿಸಿ. ಕೆಲವು ಪ್ರಮುಖ ಶನಿ ಮಂತ್ರಗಳಲ್ಲಿ ಶನಿ ಬೀಜ ಮಂತ್ರ, ಶನಿ ಗಾಯತ್ರಿ ಮಂತ್ರ.